ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮ ಸಂಗತನೆ ತಿಂಗಳ ಕೊನೆಯ ಪೂರ್ಣ ರಾತ್ರಿ ಪ್ರಾರ್ಥನೆ ಮಾಡುವಾಗ ನಿನ್ನ ಕೃಪೆ, ನಿನ್ನ ಬಲ, ನಿನ್ನ ಶಕ್ತಿ ಇಳಿದು ಬರಲಿ ಸ್ವಾಮಿ. ಅಪ್ಪ, ನೀನು ಕರ್ತಾದಿ ಕರ್ತನು, ರಾಜಾದಿ ರಾಜನು, ಮೃತ್ಯುಂಜಯನ ಮರಣವನಿಗೆ ದೇವರಾಗಿದ್ಕೊಂಡು ಇವತ್ತಿನ ನೈಟ್ ಪ್ರೇಯರಲ್ಲಿ ನಿನ್ನ ನಾಮನ ಮಹಿಂಪಡಿಸಪ್ಪ. ನಿನ್ನ ಕೃಪೆ, ನಿನ್ನ ಬಲ, ನಿನ್ನ ಶಕ್ತಿ ಇಳಿದು ಬರಲಿ ಸ್ವಾಮಿ. ವಚನದ ಭಾಗದ ಮೂಲಕ ನೀನು ಮಾತಾಡಪ್ಪ ಇವತ್ತು ಸ್ವಾಮಿ. ತಂದೆಯಾದ ದೇವರು ಯಾರು, ಯೇಸು ಕ್ರಿಸ್ತ ಯಾರು ಮತ್ತು ಪವಿತ್ರಾತ್ಮ ಯಾರು, ತ್ರಯಕತ್ವ ಏನು, ಇದ್ರ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಡುವಾಗ ಮಕ್ಕಳಿಗೆ ನಿನ್ನ ನಾಮವನ್ನು ಮಹಿಂಪಡಿಸಿಕೊಡಪ್ಪ ಮತ್ತು ಮಕ್ಕಳಿಗೆ ಅರ್ಥ ಆಗ್ಲಿಕ್ಕೆ ಕೃಪೆ ಕೊಡಪ್ಪ. ನೀನು ಮಾಡಿದ ಕಾರ್ಯಕ್ಕಾಗಿ ಸ್ತೋತ್ರ ತಂದೆ. ಯೇಸುವಿನ ನಾಮದಲ್ಲಿ ನನ್ನ ಮೂಲಕ ಮಾತಾಡಿಸು ತಂದೆ, ಆಮೇನ್. ಪವಿತ್ರಾತ್ಮರೇ ಸಹಾಯ ಮಾಡಿರಿ, ಆಮೇನ್. ನೋಡಿ ಪ್ರಿಯರೇ, ಇವತ್ತು ಒಂದು ವಚನದ ಭಾಗ ಕೊಡಲಿಕ್ಕೆ 100ಕ್ಕೆ 90 ಭಾಗ ಕಾರಣ ನಮ್ಮ ಅಶ್ವಿನಿ. ಅವರು ಒಂದು ಪ್ರಶ್ನೆ ಕೇಳಿದ್ರು. ಏನಂತಾರೆ, ಅಂಕಲ್ ಅಂಕಲ್, ಎಲ್ಲ ಕಡೆ ದೇವರುಗಳು ತುಂಬ ಇದ್ದಾರೆ, ನಮ್ಮ ಕ್ರಿಸ್ಮಸ್ಗಳಿಗೆ ದೇವರೆಷ್ಟು? ತಂದೆಯಾದ ದೇವರು ಅಂತ ಹೇಳ್ತಾರೆ, ಯೇಸು ಸ್ವಾಮಿ ಅಂತ ಹೇಳ್ತಾರೆ, ಪವಿತ್ರಾತ್ಮ ಅಂತ ಹೇಳ್ತಾರೆ ಅಂತ ಹೇಳಿದಾಗ ನಾನು ಬಿಟ್ಟೆ, ಪರವಾಗಿಲ್ಲ ಅಂತೇಳಿ. ಇನ್ನೊಂದು ಪ್ರಶ್ನೆ ಕೇಳ್ಬಿಟ್ಲೆ ಗೊತ್ತಾ? ಅಬ್ರಾಮ ದೇವರು ಯಾರು, ಇಸಾಕ ದೇವರು ಯಾರು, ಯಾಕೋಬ ದೇವರು ಯಾರು ಅಂತ ಕೇಳ್ಬಿಟ್ರು. ಇದು ಅಬ್ರಾಮ ದೇವರು, ಇಸಾಕ ದೇವರು, ಯಾಕೋಬ ದೇವರು, ಇವರೆಲ್ಲ ದೇವರುಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ರು ಅವಳು. ಅಬ್ರಾಮ ದೇವರು ಅಂದ್ರೆ ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು. ಅದು ಅಬ್ರಾಮ ದೇವರಲ್ಲ, ಇಸಾಕ ದೇವರಲ್ಲ. ಈಗ ನೋಡಿ, ಉದಾಹರಣೆಗೆ ನಿಂಗರಾಜ ದೇವರು, ಶ್ವೇತನ್ ದೇವರು, ಮಹಾದೇವನ್ ದೇವರು, ಶಿವಣ್ಣನ ದೇವರು, ರಾಜಮ್ಮನ ದೇವರು ಅಂತ ನಾವು ಹೇಳ್ತೀವಲ್ಲ, ಚಂದ್ರಶೇಖರನ ದೇವರು ಯೇಸು ಅಪ್ಪ ಅಂತ ಹೇಳ್ತಾರಲ್ಲ, ಹಂಗೆ ಇದೇನು ಮಾಡ್ಕೊ, ಚಂದ್ರಶೇಖರ ಅಣ್ಣನ ದೇವರು ಯೇಸು ಅಂತ ಮಾಡಲಿಲ್ಲ, ಚಂದ್ರಶೇಖರ ದೇವರು ಮಾಡ್ಕೊಂಬಿಟ್ಲು. ಇವಳಿಗೆ ಏನಾದ್ರು ಟೋಟ್ಲಾಗಿ ಎಷ್ಟು ದೇವರಿದೆ ಏನು ಕತೆ ಕನ್ಫ್ಯೂಸು. ಅದಕ್ಕೆ ನಾನು ಹೇಳಿದೆ, ಈ ನೈಟ್ ಪ್ರೇಯರಲ್ಲಿ ತಂದೆಯಾದ ದೇವರು, ಮಗನಾದ ಯೇಸು ಮತ್ತು ಪವಿತ್ರಾತ್ಮರ ಬಗ್ಗೆ ಸಾಧ್ಯವಾದಷ್ಟು ತಿಳಿಸ್ಕೊಡ್ತೀನಿ. ಬೈ ಚಾನ್ಸ್ ಇವತ್ತು ರಾತ್ರಿ ನನಗೆ ಎಷ್ಟುವರೆಗೆ ಆಗುತ್ತೆ ಅಷ್ಟುವರೆಗೆ ತಿಳಿಸ್ಕೊಡ್ತೀನಿ. ಆಗಲಿಲ್ಲ ಅಂದರೆ ನಾಡಿದಿಂದ ಈ ಯೂಟ್ಯೂಬಲ್ಲಿ ಕಂಟಿನ್ಯೂ ಆಗಿ ಬರ್ತದೆ. ಇದು ಯಾವುದು? ಯೂಟ್ಯೂಬ್ನಲ್ಲಿ ಈ ವಾಕ್ಯಗಳು ಬರ್ತದೆ. ಈ ವಾಕ್ಯಗಳು ಬಂದಾಗ ನೀವು ಅದನ್ನೇ ಒನ್ ಬೈ ಒನ್ ತಗೊಂಡು ನಾವು ಆ ಕ್ರಿಸ್ಮಸ್ ಟೈಮಲ್ಲಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಆಗುತ್ತಾ? ಅಲ್ಲೆಲೂಯಾ. ತಂದೆಯಾದ ದೇವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಲ್ಲೆಲೂಯಾ. ತಂದೆಯಾದ ದೇವರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮೊದಲು ಇಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ನಮ್ಗೆ ತಿಳಿಸ್ತೀನಿ. ತಂದೆಯಾದ ದೇವರ ಬಗ್ಗೆ ನಾವು ತಿಳಿಬೇಕಾದ್ರೆ ತಂದೆ, ಮಗ, ಪವಿತ್ರಾತ್ಮರು ಬೇರೆ ಬೇರೆ ಅಂತ ತಿಳಿಯಕ್ಕೆ ಹೋಗಬೇಡಿ. ತಂದೆ, ಮಗ, ಪವಿತ್ರಾತ್ಮರು ಬೇರೆ ಬೇರೆ ಅಲ್ಲ. ಯಾಕೆಂದ್ರೆ ಈ ಮೂರು ದೇವರುಗಳು ಒಂದೇನೆ. ಇದನ್ನ ನಾನು ಮುಂದೆ ಸಂಚಿಕೆಯಲ್ಲಿ ನಾನು ನಿಮಗೆ ದೇವರ ತ್ರಯೇಕತ್ವ ಅಂತ ತಿಳ್ಕೊಂಡು ಒಂದು ಇದನ್ನ ರೆಡಿ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ನಾನು ಹಾಕಿ ನಾನು ತಿಳಿಸ್ತೀನಿ. ಅಲ್ಲಿಯವರೆಗೂ ಕೂಡ ಇವತ್ತು ನಾನು ತ್ರಯೇಕತ್ವದ ಬಗ್ಗೆ ಚಿಕ್ಕದಾಗಿ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕೂಡ ನಿಮಗೆ ಚಿಕ್ಕದಾಗಿ ನಾನು ದೇವರ ತ್ರಯೇಕತ್ವದ ಬಗ್ಗೆ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಒಂದನೇದಾಗಿ ತ್ರಯೇಕತ್ವದ ಬಗ್ಗೆ ತಿಳಿಸ್ಕೊಡೋದು ಏನು ಗೊತ್ತಾ? ತಂದೆಯಾದ ದೇವರು ಸೃಷ್ಟಿಕರ್ತನು. ಯಾರು? ತಂದೆ ದೇವರು ಯಾರು?
ಅದೇ ಆ ತಂದೆಯಾದ ದೇವರು ಯೇಸು, ನೆಕ್ಸ್ಟ್ ಯೇಸು ಬಂದಾಗ ಅವರು ಸೃಷ್ಟಿನ ರಕ್ಷಣೆ ಮಾಡಿದ್ರು. ಇವರು ಸೃಷ್ಟಿಕರ್ತ ಯಾರು? ತಂದೆಯ ದೇವರು. ಯೇಸು ಸ್ವಾಮಿ ಏನು ಮಾಡಿದ್ರು? ಆ ಸೃಷ್ಟಿನ ಸೈತಾನ ಹಾಳು ಮಾಡ್ತಿರುವಾಗ ಅದನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅವರು ಮಾನವ ರೂಪ ಧರಿಸಿ ಬಂದರು. ಮೂರನೇದು ಪವಿತ್ರಾತ್ಮ ಯಾರಂದ್ರೆ ಸೃಷ್ಟಿಗಳಿಗೆ ಯಾವ ಥರ ನಡಿಬೇಕು, ಯಾವ ಥರ ಹೋಗ್ಬೇಕು, ಯಾವ ಥರ ನಿಲ್ಲಬೇಕು, ಯಾವ ಥರ ತಿಳಿಸ್ಕೊಡ್ಬೇಕು ಅಂತ ಹೇಳೋದ್ರ ಬಗ್ಗೆ ಸಹಾಯ ಮಾಡುವಂಥ ಸಹಾಯಕ ಪವಿತ್ರಾತ್ಮ. ಹಾಗಾದ್ರೆ ನೀವು ತಿಳ್ಕೊಂಡಿರ್ಬೋದು, ತಂದೆಯಾದ ದೇವರು ಸೃಷ್ಟಿಕರ್ತ, ಇವರು ಸೃಷ್ಟಿಯ ರಕ್ಷಕ, ಇವರು ಸೃಷ್ಟಿಗೆ ಸಹಾಯಕ ಪವಿತ್ರಾತ್ಮ. ಆದ್ರೆ ಇವ್ರು ಬೇರೆ ಬೇರೆ ಆಗೋಯ್ತಲ್ಲ ಅಂತ ಕೇಳ್ಬೋದು. ಇಲ್ಲ ಇಲ್ಲ ಪ್ರಿಯರೇ, ನಾನು ಒಂದು ವಿಷಯ ಹೇಳ್ತೀನಿ, ಒಂದೇ ದೇವರು, ಅವರ ದೈವತ್ವಗಳು ಬೇರೆ. ಹಾಗೇನೆ ನಾನು ಒಬ್ಬ ವ್ಯಕ್ತಿ, ನನ್ನ ವ್ಯಕ್ತಿತ್ವ ಬೇರೆ ಇದೆ. ಉದಾಹರಣೆ ತೆಗಿಲಿಕ್ಕೆ ಹೋದ್ರೆ, ನಾನು ನನ್ನ ಹೆಂಡತಿಗೆ ಯಾರು? ನಿಜಾನಾ? ನನ್ನ ಹೆಂಡತಿಗೆ ನಾನು ಯಾರು? ಗಂಡ. ನನ್ನ ಮಕ್ಕಳಿಗೆ ನಾನು ಯಾರು? ನಿಮಗೆ ನಾನು ಯಾರು? ಸಭಾಪಾಲಕ. ನಿಜ ಅಲ್ವಾ? ನಾನು ಫ್ಯಾಕ್ಟ್ರಿಗೆ ಹೋದ್ರೆ ಸೆಕ್ಯೂರಿಟಿ ಗಾರ್ಡು, ಇಲ್ಲಿಗೆ ಬಂದ್ರೆ ಸಭಾಪಾಲಕ. ಮನೆಗೆ ಹೋದಾಗ ನಾನು ಸಭಾಪಾಲಕನ ಗೆಟಪ್ ನನ್ನ ಹೆಂಡತಿ ಜೊತೆ ಮಾತ್ರ ಹೆಂಡತಿ ಇರ್ತಾಳ? ಇಲ್ಲ ತಾನೆ? ಇಲ್ಲಿ ಬಂದ್ಬಿಟ್ಟು ನಾನು ಹೆಂಗೆ ಮಾಡಿದ್ರೆ ಆಗುತ್ತಾ? ಆ ಆ ಜಾಗಕ್ಕೆ ನನ್ನ ವ್ಯಕ್ತಿತ್ವಗಳು ಚೇಂಜ್ ಆಗ್ತಾ ಬರ್ತದೆ ಅಲ್ವಾ? ಹಾಗೇನೆ ದೇವರು ತನ್ನ ದೈವತ್ವವನ್ನು ಬದಲಾವಣೆ ಮಾಡಿದ್ರು. ಯಾಕೆಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ತ್ರಯಕತ್ವದ ಬಗ್ಗೆ ಸಿಂಪಲ್ ಆಗಿ ಕೊಡ್ತಾ ಇದ್ದೀನಿ. ಆದರೆ ಮುಂದಿನ ದಿನಗಳಲ್ಲಿ ಬೈಬಲ್ನಲ್ಲಿ ಎಷ್ಟು ಜಾಗದಲ್ಲಿ ತ್ರಯಕತ್ವ ಇದೆ ಅಂತೇಳಿ ಸಾಧ್ಯ ಆದರೆ ನೆಕ್ಸ್ಟ್ ಮಂತ್ ಮುಂದಿನ ತಿಂಗಳ ಯಾವುದು ನೈಟ್ ಪ್ರೇಯರಲ್ಲಿ ತ್ರಯಕತ್ವದ ಬಗ್ಗೆನೇ ಮಾತಾಡೋಣ, ಆಯ್ತಾ? ಇವತ್ತು ತಂದೆ ಮತ್ತು ಮಗ ಪವಿತ್ರಾತ್ಮನ ಬಗ್ಗೆ ಮಾತಾಡೋಣ. ಆದರೆ ತಂದೆ ದೇವ್ರ ಬಗ್ಗೆನೇ ಮಾತಾಡೋಕೆ ತುಂಬ ಟೈಮ್ ಇದೆ ಇವತ್ತು. ಅದಕ್ಕೋಸ್ಕರ ಮಗ ಮತ್ತು ಪವಿತ್ರಾತ್ಮ ಬಗ್ಗೆ ನಾನು ಯೂಟ್ಯೂಬಲ್ಲಿ ಹಾಕ್ಕೊಡ್ತೀನಿ ನಿಮಗೆ. ನೆಕ್ಸ್ಟ್ ತ್ರಯಕತ್ವದ ಬಗ್ಗೆ ನಾವು ನೆಕ್ಸ್ಟ್ ನೈಟ್ ಪ್ರೇಯರ್ಲಿ ಮಾತಾಡೋಣ. ಇವತ್ತಿನ ನೈಟ್ ಪ್ರೇಯರ್ಲಿ ಸಾಧ್ಯವಾದಷ್ಟು ತಿಳಿಸೋಕೆ ಪ್ರಯತ್ನ ಮಾಡ್ತೇನೆ, ಆಯ್ತಾ? ಈ ತ್ರಯಕತ್ವ ಅಂತಾರೆ ಏನಂತಾರೆ ಪ್ರಿಯರೇ? ತಂದೆಯಾದ ದೇವರು ಭೂಮಿನ ಸೃಷ್ಟಿ ಮಾಡಿದ್ರು, ಭೂಮಿ ಆಕಾಶ ಸರ್ವಗಳನ್ನು ಸೃಷ್ಟಿ ಮಾಡಿದ್ರು. ಅದರಲ್ಲಿ ಆರನೇ ದಿವಸ ಮನುಷ್ಯನನ್ನು ಸೃಷ್ಟಿ ಮಾಡಿದ್ರು. ಮನುಷ್ಯನಿಗೆ ಏನು ಮಾಡಿದ್ರು ಗೊತ್ತಾ? ಸೃಷ್ಟಿ ಮಾಡಿದ ಮೇಲೆ ಏನು ಮಾಡಿದ್ರು ಗೊತ್ತಾ? ಮನುಷ್ಯನಿಗೆ ಸ್ವಾತಂತ್ರ್ಯ ಕೊಟ್ಟರು. ಮನುಷ್ಯನಿಗೆ ಸ್ವಾತಂತ್ರ್ಯ ಕೊಟ್ಟ ಆದ್ಮೇಲೆ ಏನು ಮಾಡಿದ್ರು? ಮನುಷ್ಯ ಏನು ಮಾಡ್ದ? ಒಳ್ಳೇದು ಮತ್ತು ಕೆಟ್ಟದ ಅರಿವನ್ನು ಉಂಟು ಮಾಡೋ ಹಣ್ಣಿನ ಮರನ ಸೃಷ್ಟಿ ಮಾಡಿ, ಕೊನೆ ನೀವು ಒಳ್ಳೇದನ್ನಾದ್ರೂ ಆಯ್ಕೆ ಮಾಡ್ಕೊ, ಕೆಟ್ಟದನ್ನಾದ್ರೂ ಆಯ್ಕೆ ಮಾಡ್ಕೊಂಡ್ರೆ ಮನುಷ್ಯ ಕೆಟ್ಟದನ್ನ ಆಯ್ಕೆ ಮಾಡ್ಕೊಂಡ. ಕೆಟ್ಟದನ್ನ ಆಯ್ಕೆ ಮಾಡ್ಕೊಂಡು ಏನು ಮಾಡಿದ್ರು? ಸ್ವಾಮಿಗೆ ಬೇಜಾರಾಗ್ಬಿಟ್ಟು ಆದಿಕಾಂಡ 6ನೇ ಅಧ್ಯಾಯದಲ್ಲಿ ಮನುಷ್ಯರು ಮಾಡೋದೆಲ್ಲವೂ ಕೆಟ್ಟತನವನ್ನು ಆಲೋಚನೆ ಮಾಡಿ ಏನು ಮಾಡಿದ್ರು ಗೊತ್ತಾ? ಅವರು ಭೂಮಿನ ನಾಶ ಮಾಡಿದ್ರು ಒಂದ್ಸಲ. ಯಾರು? ತಂದೆ ದೇವರು. ಕೊನೆಗೆ ಏನಾಯ್ತು? ಈ ಮನುಕುಲ ದೂರ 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 ಆಗ್ತಾ ಬಂತು. ದೇವರಿಂದ ದೂರ ದೂರ ಆದಾಗ ದೇವರಿಗೆ ಬೇರೆ ಮಾರ್ಗ ಕಾಣಲಿಲ್ಲ. ಜನಗಳು ಪ್ರಾಣಿಗಳನ್ನ ಬಲಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಕೇಳಿಸ್ಕೋಬೇಕು, ತ್ರಯಕತ್ವ ಯಾಕಾಯ್ತು ಅಂತೇಳಿ. ಪ್ರಾಣಿಗಳನ್ನ ಬಲಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಅಲ್ಲಿಂದ ಏನಾಯಿತು? ಪೂಜೆ, ಹೋಮ, ಹವನಾದಿಗಳು, ನೀರಲ್ಲಿ ಮುಳುಗೋದು, ಅದು ಇದೆಲ್ಲ ಮಾಡ್ತಾ ಬಂದರು. ಯಾವುದರಿಂದಲೂ ಕೂಡ ಪಾಪ ಪರಿಹಾರ ಇಲ್ಲ ಅಂತ ಗೊತ್ತಾಯ್ತು. ಗೊತ್ತಾಯ್ತಾ? ಯಾವುದರಲ್ಲೂ ಕೂಡ ಪಾಪ ಪರಿಹಾರ ಇಲ್ಲ ಅಂತ ಗೊತ್ತಾಯ್ತು. ಆವಾಗ ಲೋಕದಲ್ಲಿ ಒಂದು ಪರಿಶುದ್ಧ ಮನುಷ್ಯ ಎಲ್ಲಿ ಸಿಗ್ತಾರೆ ಅಂತ ಸ್ವಾಮಿ ನೋಡಿದ್ರು, ತಂದೆ ದೇವರು. ಎಲ್ಲೂ ಯಾರು ಕೂಡ ಸಿಗ್ಲಿಲ್ಲ, ಎಲ್ಲರೂ ಪಾಪ ಮಾಡಿದ್ರೆ. ಈಗ ಮನುಷ್ಯನ ಪಾಪವನ್ನ ತೆಗಿಬೇಕಿದ್ರೆ ಯಾವುದೋ ಪ್ರಾಣಿ ಸತ್ತು ಪ್ರಯೋಜನ ಇಲ್ಲ, ಯಾವುದೋ ನದಿಯಲ್ಲಿ ಮುಳುಗಿ ಪ್ರಯೋಜನ ಇಲ್ಲ, ಯಾವುದೋ ಜಾಗದಲ್ಲಿ ಹೋಗ್ಬಿಟ್ಟು ನಾವು ಪೂಜೆ ಹೋಮ ಹವನಾದಿಗಳನ್ನ ಮಾಡಿದ್ರೆ ಪ್ರಯೋಜನ ಇಲ್ಲ. ಮನುಷ್ಯ ಮಾಡಿರೋ ಪಾಪನ ಮನುಷ್ಯನಿಂದನೇ ತೀರಿಸಬೇಕು ಅಂತ ಹೇಳಿ ತಂದೆಯಾದ ದೇವರ ಬಾಯಿಯ ಮಾತಿಗೆ ಜೀವವನ್ನು ಕೊಟ್ಟು ನರವತಾರವನ್ನು ಎತ್ತಿ ಯೇಸು ಸ್ವಾಮಿನ ಕಳಿಸ್ಕೊಟ್ರು. ಯೋಹಾನ 1:12, ಯೋಹಾನ 1:12 ಓದಿ. ಯೋಹಾನ 1:12, 1:14 ಓದಿ, 1:14 ಓದಿ.
ಆ ವಾಕ್ಯ.
ಹಾಂ ಹಾಂ ಓದಿ.
ಆ ವಾಕ್ಯವೆಂಬವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು.
ಆ ವಾಕ್ಯ ಎಂಬುದು ತಂದೆಯಾದ ದೇವರ ಬಾಯಿಯಲ್ಲಿ ಬಿದ್ದಂಥ ವಾಕ್ಯ ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದ್ರು. ಯಾರು? ಆ ವಾಕ್ಯ ಎಂಬುದು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದ್ರೆ ವಾಕ್ಯ ಯಾರು? ತಂದೆಯಾದ ದೇವರ ಬಾಯಿಯಿಂದ ಬಿದ್ದ ಮಾತು. ನನ್ನ ಬಾಯಿಂದ ಬಿದ್ದ ವಾಕ್ಯ ನಂದು, ನಿಮ್ಮ ಬಾಯಿಂದ ಬಿದ್ದ ವಾಕ್ಯ ನಿಮ್ದು, ತಂದೆ ದೇವರ ಬಾಯಿಂದ ಬಿದ್ದ ವಾಕ್ಯ ತಂದೆಯ ದೇವರದು. ಆ ತಂದೆಯ ದೇವರ ಬಾಯಿಂದ ಬಿದ್ದ ವಾಕ್ಯಕ್ಕೆ ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದ್ರು. ಆ ನರವತಾರ ಎತ್ತಿ ಬಂದಂತ ವ್ಯಕ್ತಿ ಯಾರು ಗೊತ್ತಾ? ಅವರೇ ಯೇಸು ಸ್ವಾಮಿ. ಅಲ್ಲಲ್ಲಿಯ ಅವ್ರು ಯಾರು? ಅವರೇ ಯೇಸು. ಮೆಲ್ಲೆ ಮೆಲ್ಲೆ ಚಪ್ಪಾಳೆ ಹೊಡೀರಿ. ಬಾಗ ಎಲ್ಲ ನೈಟ್ ಪ್ರೇಯರ್ ಎಲ್ಲ ಮಲಗಿರ್ತಾರೆ. ಚಪ್ಪಾಳೆ ಮತ್ತೆ ಆಮೇಲೆ ಸಾಧ್ಯವಾದಷ್ಟು ಮೆಲ್ಲೆ ಇರಲಿ, ಆಯ್ತಾ? ಯಾಕೆಂದ್ರೆ ಪಕ್ಕದ ಮನೆ ಬಂದ್ಬಿಟ್ಟು ಲಾಸ್ಟ್ ಜೊತೆ ಆಮೇಲೆ ಆಮೇಲೆ ತರ ಒಂದು ಹಂಗೇನು ಬಂದ್ಬಿಡ್ತಾರೆ. ಮತ್ತೆ ಅದಕ್ಕೆ ಬೇಡ, ಸ್ವಲ್ಪ ನಿಧಾನ ಕೇಳೋಣ. ಚಪ್ಪಾಳೆನಷ್ಟೇ ಸಾಧ್ಯವಾದಷ್ಟು ಹೊಡಿದೇನೆ ಇದ್ರು ಪರವಾಗಿಲ್ಲ, ಇರಲಿ. ಏಸಪ್ಪನಿಗೆ ಮಹಿಮೆ ಆಗಲಿ. ಸೌಂಡ್ ಬರ್ದೇ ಕೈ ಹಿಂಗೆ ಮಾಡಿ ಅಷ್ಟೇ ಸಾಕು. ಹಾಂ, ಅಲ್ಲೆಲೂಯಾ. ಈ ಸಲ ಈ ನರವತಾರ ಎತ್ತಿ ಬಂದ್ರು. ಯಾಕೆ ನರವತಾರ ಎತ್ತಿ ಬಂದ್ರು ಗೊತ್ತಾ? ನಮ್ಮ ಪಾಪಕ್ಕೋಸ್ಕರ. ಅವರು ಪಾಪನ ಹೊತ್ತುಕೊಂಡು ನಮಗೋಸ್ಕರ ಬಲಿಯಾದ್ರು ಬೇರೆ. ಅಲ್ಲೆಲೂಯಾ. ನಮಗೋಸ್ಕರ ಏನಾದ್ರು ಬಲಿಯಾದ್ರು. ಬಲಿಯಾಗಿ ಅವ್ರು ಏನ್ ಮಾಡಿದ್ರು? 33.5 ವರ್ಷ ನಾವು ದೇವರಲ್ಲಿ ಹೆಂಗಿರ್ಬೇಕು ಅಂತ ತೋರಿಸ್ಕೊಡಕ್ಕೋಸ್ಕರ ಯೇಸು ಬಂದ್ರು. ಸೃಷ್ಟಿನ ರಕ್ಷಣೆ ಮಾಡ್ಲಿಕ್ಕೆ ಬಂದ್ರು. ಇವತ್ತು ಯಾರೆಲ್ಲ ಯೇಸು ಸ್ವಾಮಿನ ನಂಬಿರ್ತಾರೋ ಅವರಿಗೆಲ್ಲ ರಕ್ಷಣೆ ಇದೆ. ಆಯ್ತಾ? ಹಂಗೆ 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 ಅಷ್ಟೇ ಅಷ್ಟೇ ಬಂದ್ರೆ ಸಾಕು ಚಪ್ಪಾಳೆ, ಆಯ್ತಾ? ಯಾರೆಲ್ಲ ಯೇಸು ಸ್ವಾಮಿ ಅವ್ರಿಗೆ ರಕ್ಷಣೆ ಇದೆ. ಈ ರಕ್ಷಣೆ ಆಗಿರ್ತಕ್ಕಂಥ ಜನಗಳು ಬೇರೆ ರಕ್ಷಣೆ ಸಿಕ್ಕಿದ್ರೆ ಸುಮ್ಮನೆ ಕೂತ್ಕೊಂಡ್ರಾಗುತ್ತಾ? ಅವ್ರಿಗೆ ದೇವ್ರ ಬಗ್ಗೆ ಗೊತ್ತಾಗಬೇಕಲ್ಲ. ದೇವ್ರ ಬಗ್ಗೆ ಗೊತ್ತಾಗ್ಲಿಕ್ಕೋಸ್ಕರ ಏನ್ ಮಾಡಿದ್ರು? ಯೇಸು ಸ್ವಾಮಿ ಹೋಗುವಾಗ ಯೋಹಾನ 14ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಮೇಲಕ್ಕೆ ಹೋಗುವಾಗ ಅವ್ರು ಏನ್ ಹೇಳಿದ್ರು? ನಾನು ಹೋದ ಮೇಲೆ ನಿಮಗೊಬ್ಬ ಸಹಾಯಕನನ್ನ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಹಲ್ಲೆಲೂಯಾ. 14, 15 ಓದಿ. ಪವಿತ್ರಾತ್ಮ ಹೆಂಗ್ ಬಂದ್ರು ಅಂತ ನೋಡಿ. 14, 15.
ಆ ವಾಕ್ಯ ಎಂಬ
ಅಲ್ಲಲ್ಲ, ಯೋಹಾನ 14:15 ನೋಡಿ. ಇಲ್ಲಿ ಟಿವಿಲಿ ನೋಡಿ, ತೊಂದರೆ ಇಲ್ಲ. 14:15 ಓದಿ.
ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ.
ನೀವು.
ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ.
ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ.
ಆ ಸಹಾಯಕನು ಯಾರಂದ್ರೆ ಸತ್ಯದ ಆತ್ಮನೇ. ಸತ್ಯದ ಆತ್ಮ ಯಾರು? ಪವಿತ್ರಾತ್ಮ. ಇಲ್ಲಿ ನೋಡಿ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯಿರಿ. ಯಾರ್ಯಾರು ಯೇಸು ಸ್ವಾಮಿನ ಪ್ರೀತಿಸ್ತಾರೋ, ಯೇಸು ಸ್ವಾಮಿ ಆಜ್ಞೆನ ಪ್ರೀತಿಸ್ತಾರೋ, ಕೇಳಿಸ್ಕೊಳ್ತಾ ಇದೆಯಾ? ಅವರಿಗೆ ಮಾತ್ರ ಪವಿತ್ರಾತ್ಮನ ಕಳಿಸ್ಕೊಡ್ತಾರೆ. ಸುಮ್ಮನಾದ್ರೆ ಯಾರ್ಯಾರಿಗೂ ಕಳಿಸ್ಕೊಡೋದಿಲ್ಲ. ನನ್ನನ್ನು ಪ್ರೀತಿಸಿದರೆ ಆಜ್ಞೆಗಳ ಕೈಗೊಂಡು ನಡೆಯಿರಿ, ಆಗ ನಾನು ತಂದೆಯನ್ನ ಕೇಳಿಕೊಳ್ಳೋನು. ಅಲ್ಲಿ ನೋಡಿ, ತ್ರಯಕತ್ವ ಬಂತು. ಆಗ ನಾನು ತಂದೆಯನ್ನ ಕೇಳಿಕೊಳ್ಳೋನು. ಅಲ್ಲಿ ತಂದೆ ದೇವರು ಬಂದ್ರ? ಆತನು ಬೇರೊಬ್ಬ ಸಹಾಯಕನು ನಿಮ್ಮ ಸಂಗಡ ಕಳಿಸ್ತಾರೆ. ಆಗ ಇನ್ನೊಬ್ಬ ಸಹಾಯಕ, ಅಲ್ಲಿ ಮೂರು ಜನ ವ್ಯಕ್ತಿಗಳಾದ್ರೆ ದೇವರುಗಳಾದ್ರ? ನೋಡಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ನಾನು ತಂದೆಯನ್ನ ಕೇಳಿಕೊಳ್ಳುವೇನಂತಂದ್ರೆ ಅಲ್ಲಿ ಅರ್ಥ ಆಯ್ತು ಏನಾಯ್ತು? ಅಲ್ಲಿ ತಂದೆ ದೇವರು ಬಂದರು. ಎರಡನೇದು, ನಿಮಗೊಬ್ಬ ಸಹಾಯಕನನ್ನು ಸದಾಕಾಲ ಇರುವುದಕ್ಕೆ ಕಳಿಸ್ಕೊಡ್ತೀನಿ ಅಂತಂದ್ರೆ ಅಲ್ಲಿ ಯಾರು? ಆತನು ಸತ್ಯದ ಆತ್ಮನ ಅಂತಂದ್ರೆ ಅಲ್ಲಿ ಪವಿತ್ರ ಆತ್ಮನ ಕೂಡ ಬಂದರು. ಅಲ್ಲೆಲುಯ, ಅಲ್ಲೆಲುಯ. ಹಾಗಾದ್ರೆ ಪ್ರಿಯರೇ, ತಂದೆಯಾದ ದೇವರು, ಮಗ ಮತ್ತು ಪವಿತ್ರಾತ್ಮ ಇಲ್ಲೇ ಕಾಣ್ತಾ ಇದ್ದಾರೆ ಅಲ್ವಾ? ಇಲ್ಲೇ ತ್ರಯೇಕತ್ವ ಕಾಣ್ತಾ ಇದೆಯಾ ಇಲ್ವಾ? ಕಾಣ್ತಾ ಇದೆಯಾ? ಯಾರಿಗೆಲ್ಲ ಕಾಣ್ತಾ ಇದೆ? ಸರಿ, ನನಗೂ ಕಾಣ್ತಾ ಇದೆ ಅದಕ್ಕೆ. ಅಲ್ಲಲ್ಲಿಯ. ಆ ಪವಿತ್ರಾತ್ಮ ಏನಕ್ಕೆ ಬಂದ್ರೆ ಅಂದ್ರೆ ಸಹಾಯಕರಾಗಿ ಬಂದರು. ಇಲ್ಲಿ ನೋಡಿ, ವಾಕ್ಯದಲ್ಲಿ ಏನು ಬರ್ತಿದೆ? ಸಹಾಯಕರಾಗಿ ಬಂದರು ಅಂತೇಳಿ. ಅಲ್ಲೆಲಿಯ, ಅಲ್ಲೆಲಿಯ. ಏನಕ್ಕೆ ಬಂದ್ರಂತವರು? ಸಹಾಯಕರಾಗಿ ಬಂದಿದ್ದಾರೆ. ನೋಡಿ, ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕಳಿಸಿಕೊಡ್ತೇನೆ. ಆ ಸಹಾಯಕನು ಯಾರಂದ್ರೆ ಸತ್ಯದಾತ್ಮನೇ. ಹಾಗಾದ್ರೆ ಒಂದು ನಿಮಿಷ ಎಲ್ಲ ತಿಳ್ಕೊಳ್ಳಿ, ಕೇಳಿಸ್ಕೊಳ್ಳಿ. ತಂದೆಯಾದ ದೇವರು ಸೃಷ್ಟಿಕರ್ತರಾಗಿ ಬಂದರು. ಮಗುವನ್ನ ತೀಟೆ ಮಾಡಕ್ಕೆ ಕೇಳಬೇಡಿ. ತಂದೆ ದೇವರು ಸೃಷ್ಟಿಕರ್ತನಾಗಿ ಬಂದರು. ಸೃಷ್ಟಿಗೆಲ್ಲ ಮೂಲೊಡೆ. ಆ ಸೃಷ್ಟಿಕರ್ತನಾಗಿರ್ಬೇಕಂದ್ರೆ ಅಲ್ಲಿ ಯೇಸು ಸ್ವಾಮಿನಿದ್ರು, ಅಲ್ಲಿ ಪವಿತ್ರಾತ್ಮನಿದ್ರು. ಪ್ರಿಯರೇ, ಅರ್ಥ ಮಾಡ್ಕೊಳ್ಳಿ. ಬೇರೆ ಅಲ್ಲ, ಅವರು ಮೂರು ಒಂದೇ ಆಗಿದ್ರು. ಅವರು ಒಂದೇನೆ.
ಹೌದು.
ಅದು ಸೃಷ್ಟಿ ಕಾರ್ಯದಲ್ಲಿ ಓ ಯೇಸು ಸ್ವಾಮಿ ಇರಲಿಲ್ಲ ಬೇರೆ ಸೃಷ್ಟಿಕರ್ತಾಗಿ ತಂದೆ ದೇವರು ಮಾಡಿದಾಗ ಯೇಸು ಸ್ವಾಮಿ ಇರಲಿಲ್ಲ ತಿಳ್ಕೊಂಬಿಡಿ. ಯೋಹಾನ 1:1ರಲ್ಲಿ ಬರ್ತದೆ, ಯೇಸು ಸ್ವಾಮಿನೂ ಕೂಡ ಅಲ್ಲಿದ್ರು, ಸೃಷ್ಟಿ ಮಾಡೋ ಪವಿತ್ರಾತ್ಮನಿದ್ರು. ಆದರೆ ಅವರ ವ್ಯಕ್ತಿತ್ವ ಚೇಂಜ್ ಆಯ್ತು ಅಷ್ಟೇ. ಅವ್ರು ಬೇರೆ ಬೇರೆ ಸಪ್ರೇಟ್ ಅಲ್ಲ, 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 ಅಲ್ಲ. ಅವರ ವ್ಯಕ್ತಿತ್ವಗಳನ್ನ, ಸಾರಿ, ಅವರ ದೈವತ್ವನ ಚೇಂಜ್ ಮಾಡಿದ್ರು. ಆಗಲೇ ಚಂದ್ರಶೇಖರನಾದ ನಾನು ನನ್ನ ಹೆಂಡತಿ ಗಂಡ, ನನ್ನ ಮಕ್ಕಳಿಗೆ ತಂದೆ, ನಿಮಗೆ ಸಭಾಪಾಲಕ ಹೆಂಗಾಗಿದ್ದೇನೋ ಅದೇ ಥರ ದೇವರು ಕೂಡ ಆಯಿತಾ. ಈ ಥರದಲ್ಲಿ ತಂದೆಯಾದ ದೇವರು ಸೃಷ್ಟಿಕರ್ತನಾಗಿ ಕಾಣಿಸ್ಕೊಂಡ್ರು ನಮಗೆ ಆದಿಕಾಂಡ 1ನೇ ಅಧ್ಯಾಯದಿಂದ. ಅಲ್ಲೆಲುಯ್ಯ. ಹಾಗೇನೆ ಬಂದಾಗ ಜನಗಳ ಪಾಪ ಜಾಸ್ತಿ ಆದಾಗ ಅಲ್ಲಿ ಏನಾಯಿತು? ಯೇಸು ಸ್ವಾಮಿ ಮನುಷ್ಯ ಕುಮಾರನಾಗಿ ಬಂದು ನಮ್ಮ ಪಾಪನ ಹೊತ್ತುಕೊಂಡ ದೇವರು ಹಾಕೊಂಡ್ರು.
ಮೂರನೇದಾಗಿ ಪವಿತ್ರ ಆತ್ಮನಾಗಿ ಇವತ್ತು ನನ್ನ ಒಳಗಡೆ ನಿನ್ನೊಳಗಡೆ ತಂದೆಯ ದೇವರು ಇಲ್ಲ, ಯೇಸು ಸ್ವಾಮಿ ಇಲ್ಲ, ನನ್ನ ಒಳಗಡೆ ನಿನ್ನೊಳಗಡೆ ಪವಿತ್ರಾತ್ಮ ಇದ್ದಾರೆ. ಇವತ್ತು ನಾವು ಎಲ್ಲಿಗೆ ಹೋಗ್ಬೇಕಾದ್ರೆ, ಏನೇ ಮಾಡ್ಬೇಕಾದ್ರೆ ಪವಿತ್ರಾತ್ಮ ನಮ್ಮ ಜೊತೆ ಇರ್ತಾರೆ. ಯೇಸು ಸ್ವಾಮಿ ಮನುಷ್ಯ ಕುಮಾರ ಆಗಿದ್ರೆ ಒಂದು ಕಡೆ ನಿಂತ್ಕೊಂಡ್ರೆ ಅಲ್ಲೇ ನಿಂತ್ಕೊಳ್ತಾರೆ. ಆದರೆ ಆತ್ಮ ಹಂಗಲ್ಲ, ಎಲ್ಲ ಕಡೆ ಸುತ್ತಾಡ್ಬೋದು. ಹಾಗಾದ್ರೆ ಪ್ರಿಯರೇ, ಇದರ ಅರ್ಥ ಮಾಡ್ಕೊಳ್ಳಿ, ತಂದೆ ಮತ್ತು ಮಗ ಪವಿತ್ರಾತ್ಮ ಬೇರೆ ಬೇರೆ ಅಲ್ಲ, ಅವರು ದೈವತ್ವಗಳನ್ನ ಚೇಂಜ್ ಮಾಡ್ಕೊಂಡು ಬಂದ್ರಷ್ಟೇ. ಅಲ್ಲೆಲುಯ್ಯ. ದೈವತ್ವನ ಚೇಂಜ್ ಮಾಡ್ಕೊಂಡು ಬಂದ್ರಷ್ಟೇ. ಅಲ್ಲೆಲುಯ್ಯ. ಈ ತ್ರಯೇಕತ್ವದ ಬಗ್ಗೆ ಈಗ ಸಿಂಪಲ್ ಆಗಿ ತಿಳಿಸಿದ್ದೀನಿ, ಸಿಂಪಲ್ ಆಗಿ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ತಿಳಿಸ್ಕೊಡ್ತೀನಿ. ಅಲ್ಲೆಲುಯ್ಯ. ತ್ರಯೇಕತ್ವದ ಬಗ್ಗೆ ನಮಗೀಗ ಸಿಂಪಲ್ ಆಗಿ ಗೊತ್ತಾಯ್ತಲ್ವಾ? ತಂದೆಯಾದ ದೇವರು, ಮಗ, ಪವಿತ್ರಾತ್ಮ ಬೇರೆ ಬೇರೆ ಅಲ್ಲ, ಒಂದೇ. ಆದರೆ ದೈವತ್ವಗಳು ಚೇಂಜ್ ಆಯ್ತಷ್ಟೇ. ನನ್ನ ವ್ಯಕ್ತಿತ್ವ ಹೆಂಗೆ ಚೇಂಜ್ ಆದಂಗಂತೂ ಹಾಗೇನೆ ದೇವತೆಗಳು ಚೇಂಜ್ ಆಯ್ತು. ಇದು ಬೈಬಲ್ ಆಧಾರ ಪ್ರಕಾರ ಎಷ್ಟು ಜಾಗದಲ್ಲಿ ತಂದೆ, ಮಗ, ಪವಿತ್ರಾತ್ಮನ ಕಾರ್ಯಗಳನ್ನ ಮಾಡಿದ್ದಾರೆ, ತ್ರಯೇಕತ್ವದ ಕಾರ್ಯ ಮಾಡಿದ್ದಾರೆ ಅಂತ ಹೇಳೋದ್ರ ಬಗ್ಗೆ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಕೃಪೆ ನಡೆಸಲಿ. ಆಮೇನ್. Praise Lord, praise Lord. ಈಗ ನಾವು ತಂದೆಯಾದ ದೇವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ತಂದೆಯಾದ ದೇವರು ಯಾರು, ಏನು ಕತೆ ಅಂತೇಳಿ. ಈಗ ಯೇಸು ಸ್ವಾಮಿನೆಲ್ಲ ಮಿಕ್ಸ್ ಮಾಡೋದಿಲ್ಲ, ಪವಿತ್ರಾತ್ಮನ ಮಿಕ್ಸ್ ಮಾಡೋದಿಲ್ಲ. ನಿಮ್ಮ ಡೌಟಿಗೋಸ್ಕರ ಮಾತ್ರ ಹೇಳ್ತೇನೆ. ಈಗ ತಂದೆಯ ದೇವರ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ ಪ್ರಿಯರೇ. ಆಮೇನ್. ಹಾಗಾದ್ರೆ ತಂದೆ ದೇವರ ಬಗ್ಗೆ ತಿಳ್ಕೊಳ್ಳಿಕ್ಕೆ ದೇವ್ರ ಕಾರ್ಯ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. Hallelujah, hallelujah. Praise Lord, praise Lord. ಇಲ್ಲಿಗೆ ನಾನು ಇದನ್ನು ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ತಂದೆ ದೇವರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಹೋಗೋಣ. ಅದಕ್ಕೊಂದು ಚಿಕ್ಕ ಪ್ರಾರ್ಥನೆ ಮಾಡಿ ನಾವು ತಂದೆ ದೇವರ ಬಗ್ಗೆ ತಿಳ್ಕೊಳ್ಳೋಣ.